ಬೆಳಗ್ಗೆ ನಿಮ್ಮ ಹಿರಿಕರು ನೋಡಿ, ನಿಮ್ಮ ಅಪ್ಪ ಅಮ್ಮನ ನೋಡಿ. ಅದು ಅಕ್ಕಪಕ್ಕದ ಮನೆಗೆ, ಅಕ್ಕಪಕ್ಕ ಮನೆ ಬಗ್ಗೆ ನೋಡೋದು ಬಿಡಿ. ನಿಮ್ಮ ಮಂದೇವ್ರು ಹಂಗಿಡ್ಕೊಂತೀರ, ಒಂದು ಫೋಟೋ ಇಟ್ಕೊಳ್ಳಿ. ಬೆಳಗ್ಗೆ ನಿಮ್ಮ ಮಂದೇವ್ರು ನೋಡಿ, ಆಯ್ತಾ? ನಿಮ್ಮ ಅಪ್ಪ ಅಮ್ಮನ ನೋಡಿ. ಕೆಲ್ಸಕ್ಕೆ ಹೋಗ್ತೀರಾ ಹೊರಗೆ, ಎಲ್ಲ ಹೋಗ್ತೀರಾ ಬರ್ತೀರಾ, ಮನೆಗೆ ಬಂದ್ರೆ ನಿಮ್ಮ ಅಪ್ಪ ಅಮ್ಮನ ಸಾಕಿ. ಮಕ್ಕಳನ್ನ ಆಸ್ತಿ ಕಳಿಸಿದೀರಾ, ಹಬ್ಬ ಹುಣ್ಣಿಮೆಗೆ ನಮ್ಮ ಸಂಸ್ಕೃತಿ ಇದ್ದ ಹಬ್ಬ ಹುಣ್ಣಿಮೆಲಿ ಮದುವೆ ಕಾರ್ಯಕ್ರಮ ಕರ್ಕೊಂಡ್ಬಂದು ಅವ್ರು ನಮ್ಮ ಸಂಸ್ಕೃತಿ ಹೇಳ್ಕೊಡಿ. ನಿಮ್ಮನೆ ಗಡಿಯಾರ ಹೆಂಗಿರ್ತಾರೆ ಹಂಗೆ ಫೋಟೋ ಇಕ್ಕಿದ, ಇದೇ ಗಂಗಮ್ಮ ದುರ್ಗಮ್ಮ ಅಂದ್ರೆ ಭೂಮಿ ತಾಯಿ ಗಂಗೆ ಮಾತೆ ಅಂತ. ನಿಮ್ಮನೆ ಗಡಿಯಾರಗಳು ಹೆಂಗಿರ್ತಾರೆ ಹಂಗೆ ಫೋಟೋ ಇಡಿ. ಬೆಳಗ್ಗೆ ಎದ್ದು ಅವ್ರು ಮುಟ್ಟಿ ಮಕ್ಕಳಿಗೆ ಬರ್ಸಿ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ. ತಲೆನೋವು ಬರುತ್ತಾ, ಟೆನ್ಷನ್ ಆಗುತ್ತಾ, ಬರೀ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ. ತಿನ್ನಿ ಮೊಸರನ್ನ, ಬೆಲ್ಲ, ಬಾಳೆಹಣ್ಣ. ಇಲ್ಲಿ ನಂಬರ್ 1 ಪವಾಡ ತೀರ್ಥ, ಎರಡನೇ ಪವಾಡ ಮೈ ಮೇಲೆ ಅಂತ್ರ. ಸರಿ, ಎರಡನೇ ಪವಾಡ ನಿಮ್ಮನೆ ಗಡಿಯಾರ ಹೆಂಗಿರ್ತೀರ ಹಂಗೆ ಫೋಟೋ ಇಟ್ಬೇಕು. ಯಾಕೆ ಹಿಂದಿನ ಕಾಲ ಮಾಟ ಮಂತ್ರ ಮಾಡಿ ಹಳ್ಳಕ್ಕೆ ಸೇರಂತೆ ನಿಂಬೆಹಣ್ಣ. ಈಗ ಪಕ್ಕ ಮನೆಗೆ ಎಸಿದ್ದಾರೆ ನಿಂಬೆಹಣ್ಣ, ಹಳ್ಳಕ್ಕೆ ಸೇರಂತೆ ಮಾಟ ಮಂತ್ರ. ಈಗ ಬರೀ ಪಕ್ಕ ಮನೆ ನಿಂಬೆಹಣ್ಣು ಯಾವ ಊರಿಗೆ ಹೋಗು, ಯಾವ ದೇಶಕ್ಕಾರ ಹೋಗು, ಯಾವ ಹಳ್ಳಿಗಾರ ಹೋಗು, ಯಾವ ಸಿಟಿಗಾರ ಹೋಗು, ಎಲ್ಲೆಲ್ಲಿ ಮೂಲಲ್ಲಿ ಎಲ್ಲೆಲ್ಲಿ ಕ್ರಾಸಲ್ಲಿ ನಿಂಬೆಹಣ್ಣೆ. ಒಳ್ಳೇದಂತೂ ಯಾರಿಲ್ಲ, ಎಲ್ಲೆಲ್ಲಿ ಸಿಮೆಂಟೆ, ನೆಲ ಅಂತೂ ಇಲ್ಲ, ಆಯ್ತಾ? ದಯವಿಟ್ಟು ಬೆಳಗ್ಗೆ ಎದ್ದಿ ಯಾವ ಮಕ್ಕಳುಗಳಿಗೆ ಒಳ್ಳೆ ಸಂಸ್ಕೃತಿ ಕೊಡಿ. ಇಲ್ಲಿ ನಂಬರ್ 1 ಪವಾಡ ತೀರ್ಥ, ನಂಬರ್ 2 ಪವಾಡ ನಿಮ್ಮ ಮನೆ ಗಡಿಯಾರ ಟಂಗಿ ಫೋಟೋ, ನಂಬರ್ 1 ಪವಾಡ ತೀರ್ಥ, ಎರಡನೇದು ಫೋಟೋ, ಮೂರನೇದು ಮೈ ಮೇಲೆ ಅಂತ್ರ. ಯಾರು ಹುಷಾರಿಲ್ಲ ಅಂತೀರಿ, ಕಾಲ್ನ ಐತೆ ಕೈನ ಐತೆ ಅಂತೀರಿ, ರಸ್ತೆ ನಿಂಬೆ ಅಂತ ತುಳಿತೀರಿ, ಕೋಳಿ ಮೇಡೆ ತುಳಿತೀರಿ, ಯಾರೋ ಮಾಟ ಮಾಡಿದ್ರೆ ಅನ್ಕೋಬೇಡಿ, ಏನೋ ನೋವು ಬಂದಿರುತ್ತೆ, ತಲೆ ಇಟ್ಕೋಬೇಡಿ ಭ್ರಮೆಗಳ, ಮೈಗೆ ಅಂತರ ಹಾಕೊಳ್ಳಿ. ಹಂಗೂ ಹುಷಾರಿಲ್ವಾ, ಹಂಗೂ ನಡೆಯಕ್ಕಾಗಲ್ವಾ, ಆ ಪ್ರತಿ ಅಮಾವಾಸ್ಯೆ ದಿವಸ ತಡೆ ಹೊಡಿತೀವಿ. ಇಡೀ ಮನೆಯವ್ರಿಗೂ ಅಷ್ಟೇ ದುಡ್ಡು, ಒಬ್ರಿಗೂ ಅಷ್ಟೇ ದುಡ್ಡು. ಒಂದ್ ವೇಳೆ ಯಾರು ಬಡವರಿದ್ರೆ ದುಡ್ಡಿಲ್ಲ ಅಂತಕ್ಕಂಥದ್ರಿದ್ರೆ ಅವರಿಗೆ ತಡೆ ಫ್ರೀ ಹೊಡಿತೀವಿ. ಅರ್ಜೆಂಟ್ ಮಾಡಿ ಬೈಕ್ ಕಳಿಸ್ತೀವಿ. ಅಲ್ಲೂ ಅರ್ಜೆಂಟೆ, ಅಲ್ಲೂ ಲೇಟ್ ಆಗುತ್ತಾ ಅಂತ ಕೇಳ್ತಾರ ಅವರು. ನಿಮ್ ಮನೇಲಿ ಒಂದ್ ಗಂಡ ಒಂದ್ ಹೆಂಡತಿಗೆ ಡೈವರ್ಸ್ ಕೊಡ್ಕೊಂಡು ಗುದ್ದಾಡ್ತೀರಿ. ಒಂದ್ ಮಗು ಅಳುತ್ತೆ ಅಂತ, ಯಾವ ಒಂದ್ ಅಕ್ಕ 4 ವರ್ಷ ಮಗು ಅಳುತ್ತಂತೆ, ಎಲ್ಲ ಐತಿ ಮಗ ಬರೋದು ನಮ್ಗೆ. ಮಗು ತರಲೆ ಮಾಡುತ್ತಂತ 4 ವರ್ಷ ಮಗು, ನೀವು ತರಲೆ ಮಾಡಕ್ಕಾಗತ್ತ? 4 ವರ್ಷ ಮಗು ತರಲೆ ಮಾಡುತ್ತೆ, ಎಂತರಿದ್ದೀರಮ್ಮ? ಇದಕ್ಕೆ ಉತ್ತರ ಇದೆಯಾ? ಮಗು ತರಲೆ ಮಾಡೋದಕ್ಕೆ ಉತ್ತರ ಕೊಡ್ಬೇಕು ನಾವು. ಮಗು ತರಲೆ ಮಾಡೋದು ಸಹಜ ಅಲ್ವಾ? ಮಗು ತರಲೆ ಮಾಡುತ್ತೆ ಅಂದ್ರೆ ಹುಷಾರಿಲ್ಲ ಅಂದ್ರೆ ಅಮಾವಾಸ್ಯೆ ತಡೆಕೊಳ್ಳಿ. ನಾಲ್ಕನೇ ಪವಾಡ ತೀರ್ಥ, ಯಾರು ಮಾಟ ಮಾಡಿದಾರೆ ಮಾಡ್ಕೊಳ್ಳಿ, ಮನೆ ಬಾಗ್ಲಿ ಕಟ್ಟಿ, ಅವ್ರು ಆಡ್ಕೊಳ್ಳಿ, ನೀವು ತಲೆ ಕೆಡಿಸ್ಕೋಬಾರ್ದು ಆಯ್ತಾ? ಮನೆ ಬಾಗ್ಲಿ ಕಟ್ಟಿ, ಯಾವುದೇ ಮಾಟ ಮಂತ್ರ ಹೋಗುತ್ತೆ ಅಂತ ಒಂದ್ ವರ್ಷ ಟೈಮ್ ಇರುತ್ತೆ. ಕತ್ಲೆಕಾಯಿ ಪದ ಪದ ಬಿಚ್ಚಬೇಕಾ, ರಜಾ ಇದೀನಿ, ಡೇಟ್ ಇದೀನಿ, ಹುಚ್ಚು ಭ್ರಮೆ ಬಿಡಿ. ಮೈ ಮೇಲೆ ಅಂತರ ಹಾಕೊಳ್ಳಿ, ಹೊರ್ದೋಗತಕ ಇರುತ್ತೆ. ಫೋಟೋ ಹಾಕೊಳ್ಳಿ, ಹೊರ್ದೋಗತಕ ಇರುತ್ತೆ, ನಿಮ್ಮ ಮನಸ್ಸು ಪೂಜೆದಕ ಇರುತ್ತೆ, ಆಯ್ತಾ? 5 ದಿನ ನಮ್ಮ ಶುದ್ಧವಾದ ಮನಸ್ಸು. ಹೆಣ್ಮಕ್ಳು ತಾಳಿ ಹಾಕೊಂಡಿದ್ದೀರಲ್ಲ, 3 ದಿನ ಅಂತರ ಹಾಕೊಳ್ಳಿ, 3 ದಿನ ಆದ್ಮೇಲೆ ಕಟ್ ಮಾಡಿ ತಾಳಿ ಕಟ್ಕೊಳ್ಳಿ, ಸ್ವಲ್ಪ ಕಟ್ ಮಾಡಿ ದಾರ ಕಟ್ ಮಾಡಿ, ಮಿಕ್ಕಿದ ದಾರ ಕೈ ಕಟ್ಕೊಳ್ಳಿ, ಉದ್ದ ತಾಳಿ ಕಟ್ಕೊಳ್ಳಿ, ಏನಾಗಲ್ಲ, ಆಯ್ತಾ? ನಾವು ನಿಮ್ಗೆ ಎರಡೇ ರಿಕ್ವೆಸ್ಟ್ ಮಾಡ್ತೀವಿ, ಯಾರ ಕೊಡ್ತೀರಾ, ಸಹಾಯ ಮಾಡ್ತೀರಾ? ಕೇಳ್ತಿ ರಿಕ್ವೆಸ್ಟ್ ಮಾಡ್ತೀನಿ ನಾನು, ಸಹಾಯ ಮಾಡ್ತೀರಾ? ಒಂದೇ ಒಂದು ಕಾಲು, ಒಂದು ಮುಕ್ಕಾಲು, ನೆಲ ಮೇಲೆ ಕೆತ್ತೀರಲ್ಲ ಅಮ್ಮ, ಇಲ್ಲಿದ್ಯಾ? ಎಲ್ಲ ನೀವು ನಿಮ್ಮ ಆಸ್ತಿ ಬರ್ಕೊಡ್ಬೇಕು ನನಗೆ, ಬರ್ಕೊಡ್ತೀರಾ? ಏ ಎಲ್ಲ ಕಡೆ ಹೆಂಗ್ ಬರ್ಕೊಡ್ತೀರಾ? 5,000 10,000 ಎಲ್ಲ ಕೊಡ್ತೀರಾ?
ಏನು ಬೇಡ, ನಿಮ್ಮ ಶುದ್ಧವಾದ ಮನಸ್ಸಿಂದ ತಾಯಿನ ಬೇಡ್ಕೊಂಡು ಶುದ್ಧವಾದ ಮನಸ್ಸಿಂದ ತಾಯಿನ ಆರಾಧನೆ ಮಾಡ್ಕೊಂಡು ಹೋಗಿ ಸಾಕು. ಅದೇ ನೀವು ಕೊಡೋದು. ನಿಮಗೆ ಸಾಧ್ಯವಾದರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಪೇಜ್ನ ಸಾವಿರಾರು ಜನ ನೂರಾರು ಜನ ಪುಣ್ಯಾತ್ಮರು ಶೇರ್ ಮಾಡ್ತಾರೆ. ಯಾಕೆಂದ್ರೆ ಮೊದಲಿಗೆ ಗೊತ್ತಿರೋ ಪುಣ್ಯಾತ್ಮನ ಅಲ್ಲೇ ಬೇಡ್ಕೊಳ್ಳಿ. ಎರಡನೇದು, ನಿಮ್ಗೆ ಎರಡು ರಿಕ್ವೆಸ್ಟ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಯಾರೇ ಬಂದು ದುರ್ಗಾಸ್ಥಳ ಹೆಸರು ಈ ಕ್ಷೇತ್ರ ಹೆಸರು ಬಂದು ದುರ್ಗಾಸ್ಥಳ ಅಂತ, ದುರ್ಗಮ್ಮ ಗಂಗಮ್ಮ ಇರೋದ್ರಿಂದ ದುರ್ಗಾಸ್ಥಳ ಅಂತ ಕರಿತೀವಿ. ಯಾವುದೇ ಕಾರಣಕ್ಕೂ ಯಾರ ಮನೆ ಮಕ್ಕಳಿಗೆ ಬಂದಾಲಿ, ಚೀಟಿ ಕೊಟ್ಟಾಲಿ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ, ಇಲ್ಲ ನೀವು ಯಾವುದೇ ತರ ಮನೆ ಮಕ್ಕಳು ಬಂದು ಚೀಟಿ ಕೊಟ್ಟು ನಿಮ್ಮ ಮನೆಗೆ ಬಂದು ರೋಡ ಹೋಗ್ತಾನೆ ಅಲ್ಲಿ ದುರ್ಗಾಸ್ಥಳ ಅಂತ ಹೇಳ್ಕೊಂಡು ಯಾರ ಬಂದ್ರೆ 1 ರೂಪಾಯಿ ದುಡ್ಡು ಯಾರಿಗೆ ಕೊಡ್ಕೊಡುದು, ಒಂದು ಟೋಲಾಗ ಫ್ರೀ ಕೊಡುದು, ಒಂದು ಹೋಟ್ಲಾಗ ಊಟ ಕೊಡ್ಕೊಡುದು. ಅರ್ಥ ಆಯ್ತಾ? ದಾರಿ ನಮ್ದಲ್ಲ, ಎಲ್ಲ ಈ ನಿತ್ಯ ಮಾಹಿತಕ್ಕೂ ನಮ್ದಲ್ಲ. ಪುಣ್ಯಾಪುರ 5 ಜನ ಬಿಟ್ಟಾರೆ ದಾರಿ. ನಾವು 1 ರೂಪಾಯಿ ದುಡ್ಡು ಯಾರನ್ನ ಕೇಳಿರಲ್ಲ. ನೀವು ಯಾರ ಬಂದು ಕೇಳಿರೋ ಕೊಟ್ಟಿ ಗಿಟ್ಟಿ ನಾವು ಜವಾಬ್ದಾರಲ್ಲ. ಇಷ್ಟು ಹೇಳಿರೋ ಮೊನ್ನೆ 50,000 ಕೊಟ್ಟಾರಂತೆ, ಅಲ್ಲಿ 6,000 ಕೊಟ್ಟರಂತೆ, ಅಲ್ಲಿ ಯಾರೋ ಬೈಕ್ ಕೊಡ್ಸುವಂತೆ. ನಿಮ್ ಹುಚ್ಚಿದ್ದು ನೀವು ಕೊಡ್ಸ್ಕೊಳ್ಳಿ, ನನಗಂತ ಬೇಡ. ನೀವೇನ್ ಗುರುಗಳು ಸ್ವಾಮಿಯರಂತ ಬಂದಿರಿ, ನಾನು ಯಾವತ್ತೂ ಗುರುಗಳಾಗಿಲ್ಲ, ಸ್ವಾಮಿಯರಾಗಿಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಮಗಾಗಿ ಆ ತಾಯಿಯರಿಬ್ರು ಪಾರ ತಗೊಂಡು 2 ಬಸ್ ನೀರು ಕುಡ್ಕೊಂಡು ಹೆಂಗ ಜೀವನ ಮಾಡ್ಕೊಂಡಿದ್ದೀನಿ. ನಾ ಯಾವತ್ತೂ ಡ್ರೈವರ್ನ ಕೇಳಿಲ್ಲ. ಕಾರ್ ಕೊಟ್ಟಿದ್ದು ನಂಗೊಬ್ರು ಪುಣ್ಯಾತ್ಮರು ಕಾರ್ನ ವಾಪಸ್ ಕೊಟ್ಟು ಒಂದು ದಾರಿ ಕೇಂದ್ರ ತಮ್ಮನ್ ಕೊಟ್ಟು, ನಾನು ಅಕ್ಕ ನನ್ ಕೊಟ್ಟೆ, ನಾನು ತಂಗಿ ತಮ್ಮನ್ ಕೊಟ್ಟೆ, ಇಷ್ಟೇ ವ್ಯತ್ಯಾಸ. ಪರಾಸತ್ತು ಪಾಷಾಣ. ನೀವು ಕೊಡೋ 10 ರೂಪಾಯಿ ಸಾಕು ನಮ್ಗೆ, 5 ರೂಪಾಯಿ 5 ರೂಪಾಯಿ ಬಡಬಗ್ರಿ ಕೊಡೋಣ. ದೇವ್ರ ಸ್ಯಾರಿ ತರ್ತೀರಾ, ಮಾಮೂಲಿ ಸ್ಯಾರಿ ತನ್ನಿ. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ದುರ್ಗಾ ಸ್ಥಳ ಅಂತ ಈ ದೇವಸ್ಥಾನ ಹೆಸರು. ನೀವು ಹೊಡ್ಕೊಂಡಾದ್ರೆ ದುರ್ಗಾ ಸ್ಥಳ ಅಂತ ಹೊಡೀರಿ, ಗಾಡಿ ನೇರ ಇಲ್ಲಿಗೆ ತೋರಿಸುತ್ತೆ. ದುರ್ಗಾ ಪ್ಯಾಲೇಸ್ ಹೊಡ್ಕೊಂಡು ಎಲ್ಲ ಹೋಗಿ ಅಲ್ಲೋದಿನ ಇಲ್ಲೋದಿನ ಅಂತ ಬಂದು ಸುಳ್ಳು ಹೇಳ್ತೀರ, ನಿಜ ಹೇಳ್ತೀನಿ, ನಾನಂತೂ ನಂಬಲ್ಲ. ನಾನು ಇದುವರೆಗೂ ಅರ್ಧ ಟೀ ಯಾರು ಫ್ರೀಯಾಗಿ ಕುಡ್ದಿಲ್ಲ. ಯಾರು ಇದ್ರೆ ಕೊಟ್ಟಿದ್ದು ನಂಗೆ ಹೇಳಿ, ಯಾವ ಥರ 1 ರೂಪಾಯಿ ದುಡ್ಡು ಇಸ್ಕೊಂಡು ನಂಗೆ ಹೇಳಿ. ನಿಮ್ಗೆ ಆಸೆ ಇದೆಯಾ ದಾಸೋಹಕ್ಕೆ, ದೇವಸ್ಥಾನಕ್ಕೆ, ಅಂಧಾಶ್ರಮ, ವೃದ್ಧಾಶ್ರಮಕ್ಕೆ, ನಿರ್ಗತಿಗೆ ಸಹಾಯ ಮಾಡ್ತಿರ್ತೀನಿ ನಾನು. ನೋಡಿದಿರಾ ನೋಡಿಲ್ವಾ? ನಿಮ್ಗೆ ಸಹಾಯ ಮಾಡೋ ಆಸೆ ಇದೆಯಾ? ಕಾಣಿಕೆ ಇದ್ರೆ ತೋರಿಸಿ ನಿಮ್ಮ ಪ್ರೀತಿನ. ಇಲ್ಲ ದುಡ್ಡು ತಂದಿಲ್ವಾ? ಗೂಗಲ್ ಪೇ ಫೋನ್ ಪೇ ಮಾಡ್ತೀರಾ? ಇವತ್ತು ಹೇಳಿ, ಯಾವತ್ತು ಬಂದು ಯಾವತ್ತು ಮಾತ್ರ ಹೇಳ್ತೀನಿ. ಯಾರಿಗೆ ಬೇಕಾದ್ರೆ ಮಾಡಿ. ವಿನಾಕಾರಣ ನಂಬರ್ ತೊಗೊಂಡಂಗಿಲ್ಲ, ನಂಬರ್ ಕೊಡಂಗಿಲ್ಲ, ಯಾರು 1 ರೂಪಾಯಿ ಕೊಡಂಗಿಲ್ಲ. ಯಾಕೆಂದ್ರೆ ದುರ್ಗಾಸ್ಥಳ ದೇವಸ್ಥಾನ ನಮ್ಮ ಅಪ್ಪನ ಜಾಗ, ದೇವ್ರ ಸಿಕ್ಕಿರೋದು ನನಗೇನೆ. ನೀವೆಲ್ಲ ದೇವ್ರ ಮಕ್ಕಳಾಗಬೇಕು ವಿನಃ ಯಾರ ಕೇಳಿದ್ರೆ ಹೇಳಿ, ನಾವು ದೇವಸ್ಥಾನದವ್ರನ್ನೇ. ಯಾರ ಬಂದು ನಿಮಗೆ ಕಿವಿಗೆ ಹೋಗ್ತೀರ ದುರ್ಗಾಸ್ಥಳ, ನೀವೇ ನೀವು ದುರ್ಗಾಸ್ಥಳ ಅಲ್ವಾ? ನೀವು ಬೇರೆರ? ನಿಮ್ ದೇವ್ರು ನಮ್ ದೇವ್ರು ಯಾಕೆ? ಎಲ್ಲಾ ದೇವ್ರು ಒಂದೇ, ಎಲ್ಲಾ ದೇವ್ರು ಒಂದೇ ಅಲ್ವಾ? ರಕ್ತ ಜಾತಿ ಕೇಳಲ್ಲ, ಅನ್ನ ಜಾತಿ ಕೇಳಲ್ಲ. ಆಯ್ತಾ? ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ದುರ್ಗಾ ಹೆಸರು ಯಾರ ಬಂದು ರೂಪಾಯಿ ಕೊಡಂಗಿಲ್ಲ. ಸಾಧ್ಯವಾದ್ರೆ ಶೇರ್ ಮಾಡಿ. ಯಾಕೆ ಅಂದ್ರೆ ಉದಾಹರಣೆಗಳು ಬಹಳ ಬಹಳ ಹೇಳ್ತಾ ಒಂದು ಉದಾಹರಣೆ ಕೊಡ್ತೀನಿ. ಅರ್ಕಾವತಿ ನದಿನೆಲ್ಲ ಹಾಳು ಮಾಡಿಕ್ಕಿದೀವಿ, ನಾವೆಲ್ಲ ಗಲೀಜು ಮಾಡಿಕ್ಕಿದೀವಿ. ಅರ್ಕಾವತಿ ನದಿ ಒಳಗೆ ಅಲ್ಲಿ ಇರಕ್ ನಮ್ಮ ಮೇಲೆ ಹೋಗಲ್ಲ, ಸ್ಮೆಲ್ ಬರುತ್ತೆ. ಆ ಹಳ್ಳದೊಳಗನೆ, ಆ ಚಾನಲ್ ಒಳಗನೆ, ಆ ನದಿ ಪಕ್ಕನೆ ವಾಸ ಮಾಡೋಂಥ ಬಡಬಗ್ರು ಮಕ್ಕಳು ಹಾಕೊಂಡು, ಶಾಮಿಯಾನ ಹಾಕೊಂಡು, ಬುಡ ಹಾಕೊಂಡಿದ್ದಾರೆ. ನೋಡಿದೀರಾ? ನೋಡಿಲ್ಲ ಯಾರ? ನೋಡ್ಬೇಕು ಅಂದ್ರೆ ಕೆಂಗೇರಿ ಮರಿ ಮೇಲೆ ಹೋದ್ರೆ ಗೊತ್ತಾಗ್ತದೆ. ಆಯ್ತಾ? ಇನ್ಮೇಲೆ ಅಷ್ಟೇ, ರಸ್ತೆನಲ್ಲಿ ಯಾರ ಬಂದು ನಿಮ್ಗೆ ಏನ್ ಮಾಡಿ ಕೇವಲ 1 ರೂಪಾಯಿ ಕೊಟ್ಬಿಡಿ. ನೋಡಿ, ಅಂಗವಿಕಲಿದಾರ, ನಿರ್ಗತಿಕರಿದಾರ ಅಂತ ಸಹಾಯ ಮಾಡಿ. ಯಾರಿಗೆ ಗೊತ್ತಾ? ನಮ್ಮ ಮಗ ಇದಾರೆ, ಮಗ ಸಾಕಲ್ಲ, ಮಗಳಿದ್ದಾಳೆ, ಮನೆಗೆ ಹೋಗಕ್ ನಾಚಿಕೆ ಆಗತ್ತೆ, ಮಗಳು ಸಾಕ್ತಿಲ್ಲ, ಮಗ ಸಾಕ್ತಿಲ್ಲ ಅಂದ್ರೆ ನೀವು ಅವ್ರಿಗೆ ಬುದ್ಧಿ ಕಲ್ಸಿಲ್ಲ ಅಂತ ಅರ್ಥ. ನೀವು ಯಾವ್ದೇ ಕಾರಣಕ್ಕೂ ನೀವು ನಿರ್ಗತಿಕರಲ್ಲ, ನೀವು ಅನಾಥರಲ್ಲ, ನೀವು ಸರಿಯಾಗಿ ಬುದ್ಧಿ ಕಲ್ಸಿಲ್ಲ ಅಂತ. ಯಾರು ಸಾಕಿ ಗೊತ್ತಾ? ಒಂದೇ ಮನೆಗೆ 3 ಮಕ್ಕಳು 4 ಮಕ್ಕಳು ಅಂಗವಿಕಲಿರ್ತಾರೆ. ಅವ್ರ ಅಪ್ಪ ಅಮ್ಮ ಸಾಕಾಗ್ತಾರಲ್ಲ, ಒಂದೇ ಮನೆಗೆ ಅಪ್ಪ ಅಮ್ಮ ಹುಷಾರಿಲ್ಲ ಮಲಗಿರ್ತಾರೆ, ಮಕ್ಕಳು ಅವ್ರು ಸಾಕಕ್ಕೆ ಬಹಳ ಕಷ್ಟಪಡ್ತಾರೆ, ಅವ್ರಿಗೆ ಸಹಾಯ ಮಾಡಿ. ರಸ್ತೆಯಲ್ಲಿ ಮಲ್ಕೊಂತಾರೆ, ಅವ್ರಿಗೆ ಸಹಾಯ ಮಾಡಿ. ಕೈಯಿಲ್ಲ ಕಲ್ಲ ಸಹಾಯ ಮಾಡಿ. 1000 ರೂಪಾಯಿ ಹೋಟ್ಲ ತಿನ್ನೋ ಬದಲು 8 ರೂಪಾಯಿ ತಿನ್ನಿ, 200 ರೂಪಾಯಿ ಆಚೆ ಕಡೆ ಬಡಬಗ್ರಿಗೆ ಹಾಕ್ರಿ.
ಆಗಲ್ವಾ? ಬರ್ತಡೇ ಕೇಕ್ ಕಟ್ ಮಾಡೋ ಬದಲು ಹಬ್ಬ ಮಾಡ್ತೀರಿ, ಜೋರ ಸೆಲೆಬ್ರೇಷನ್ ಮಾಡ್ತೀರಿ. ಈಗೆಲ್ಲ ಹೊಸ ಬಂದಿದೆ ಅಂತೆ, ಫ್ರೆಶ್ ಸ್ಪ್ರೇ ಮಾಡೋದ, ಸ್ಪ್ರೇ ಮಾಡೋದು ಬಂದಿದೆ ಅಂತೆ, ಬೆಂಕಿ ಎತ್ಕೊಂತ ಇದೆ. ತಲೆ ಬುಡ್ಡೆ ಅಲ್ಲ, ಮೊನ್ನೆ ಬಂದು ತಲೆ ಬುಡ್ಡೆ ಎತ್ಕೊಂಡಿದ್ದೆ ಅಂತ. ಒಳ್ಳೆ ಕೆಲಸ ಮಾಡಿದ್ರಿ ನೀವು. ನಮ್ಮ ಸಂಸ್ಕೃತಿ ದೀಪ ಹಚ್ಚೋದು, ದೀಪ ಆರೋದಲ್ಲ. ಮೊಂಬತ್ತಿ ಹಾಸ್ಬಿಟ್ಟು ಕೇಕ್ ಕಟ್ ಮಾಡಿ ರಾತ್ರಿ 12 ಗಂಟೆಗೆ ನಮ್ಮ ಹೆಣ್ಮಕ್ಳು ಏನಲ್ಲೇ ಸೆಲ್ಫಿ, ನಮ್ಮ ಗಂಡು ಮಕ್ಕಳು 90. ಸಾಲ ಮಾಡ್ಕೊಂಡು ಮನೆಗೆ ಬರೋದಲ್ಲ. ಯಾವ್ದಾರ ಬಡ ಬಗ್ಗೆ ಮನೆಗೆ ಹೋಗಿ ನಿಮ್ಮ ಊರಾಗ ಯಾರು ತುಂಬಾ ಬಡವರಿದ್ದಾರೆ ಹುಡುಕಿ, ನಿಮ್ಮ ಮಕ್ಕಳು ಬರ್ತಡೇ ದಿವಸ, ನಿಮ್ಮ ಮಕ್ಕಳು ದಿವಸ ನಿಮ್ಮ ಊರಿಗೆ ಯಾರು ಬಡವರು ಅವ್ರಿಗೆ ಎರಡು ಸೀಟ್ ಕೊಡ್ಸಿ, ನಿಮ್ಮ ಅಕ್ಕ ಪಕ್ಕ ಆಂಧ್ರದವ್ರು ಎರಡು ಬಟ್ಟೆ ಕೊಡ್ಸಿ, ಪುಣ್ಯ ಬರಲ್ವಾ? ಅದನ್ನ ಹಾಕೊಳ್ಳಿ ಸೆಲ್ಫಿ, ಅದನ್ನ ಹಾಕೊಳ್ಳಿ. ನಿಮ್ ಸ್ಟೇಟಸ್ ಆಗಲ್ವಾ? ಆಗುತ್ತಾಗಲ್ವಾ? ಸಾಲ ಮಾಡಿ ಚೀಟಿ ಮಾಡಿ ಮನೆಗೆ ಬಂದ್ರೆ ಏನಿಲ್ಲ. ಒಂದ್ಸರಿ ಯಾರಿಗೆ ಕೈ ನೈತೆ, ಕಾಲ್ ನೈತೆ, ಮಂಡಿ ನೈತೆ, ಕುತ್ತಿಗೆ ನೈತೆ, ಸುಸ್ತಾಗುತ್ತೆ, ನಂಗೆ ಹುಷಾರಿಲ್ಲ, ಕುತ್ತಿಗೆ ಎದುರ್ಕೊಳಕ್ಕಾಗಲ್ಲ ಅಂತಿದ್ದೀರಿ. ಮಾನ್ಭಾವ್ರೆ, ಮನೆ ಒಳಗೆ ನಿಜ ತಣ್ಣಗೆ ದಾರ ಅಂತ ಕಲ್ಲು, ಸುತ್ತಲೂ ಫ್ಯಾನು, ಮ್ಯಾಲೆ ಫ್ಯಾನು, ಸುತ್ತಲೂ ಕಿಟಕಿ ಕವರು, ಗ್ಯಾಸ್ ಅಡಿಗೆ, ಕುಕ್ಕರ್ ಅಡಿಗೆ, ಕಂಡರ ಮನೆ ಸುದ್ದಿ, ಟಿವಿ ಹುಚ್ಚು. ಬರದೇ ಏನ್ ಮಾಡುತ್ತೆ ಕಾಲು? ಕಾಲು ನಾವು ಓಡಾಡಿ ಬಿತ್ತಲ್ಲಿ ಅಲ್ವಾ? ಕೆಲಸ ಮಾಡಿ ಮನೆಯಲ್ಲಿ. ಯಾರು ಕೆಲಸ ಮಾಡ್ತಾರೆ ಕೈತೆ? ಉಗುರು ಬಣ್ಣ ಹಚ್ಚಿರ್ ನಮ್ಮ ಹೆಣ್ಮಕ್ಳು ಕಳೆಕಿಲ್ಲಲ್ಲ, ತಲೆಗೆ ಬಣ್ಣ ಹಾಕಿ ನಮ್ಮ ಗಂಡ್ಮಕ್ಳು ಬೇಸೆ ಹೊಡೆಯಲ್ಲ. ಕಾಲ ಕೆಟ್ಟಿಲ್ಲ ಜನ, ನಾವು ಕೆಟ್ಟಿದ್ದೀವಿ. ಮಳೆ ಬರ್ಲಿದ್ದು ಒಬ್ರು ಕೇಳ್ತಾ ಇಲ್ಲ, ಒಬ್ರು ಕೇಳಲ್ಲ. ಕಾಲ್ನ ಐತೆ, ಕೈನ ಐತೆ, ಮಗಳಿಗೆ ಮದುವೆ ಆಗಿಲ್ಲ, ಮಗು ಮದುವೆ ಆಗಿಲ್ಲ, ಒಳ್ಳೆ ಗಂಡ ಬೇಕು, ಒಳ್ಳೆ ಹೆಂಡತಿ ಬೇಕು. ಕೆಲ್ಸಕ್ಕೆ ಹೋಗ್ಯಾನೆ, ಹೋದೇನೆ, ಕೆಲ್ಸ ಬೇಕು, ಬರಲ್ಲ ಅವನು. ಮದುವೆ ಮಾಡ್ಬೇಕು, ಮನೆ ಮಲ್ಗೇನೆ ಚೂರು ಕುಡಿತಾನೆ, ಮಿಕ್ಕಿದ ಊರ ಕೊಡಿಸ್ತಾನೆ. ಎಷ್ಟೇ ಮಗಳು ಹುಷಾರಿಲ್ಲ, ಅಜ್ಜಜ್ಜಿ ಬರ್ತಾರೆ, ಮಗಳು ಬರಲ್ಲ, ಮಗಳು ಕೆಲ್ಸಕ್ಕೆ ಹೋಗಿ ದೇವ್ರ ನಂಬಲ್ಲ ಅಂತ ಒಂದು ಡೈಲಾಗ್ ಹೊಡಿತೀರಿ ಅಲ್ಲ. ಪ್ರಸಾದ ಕೊಟ್ಟ ಮೇಲೆ ನೋಡ್ಕೊಂಡು ಬೈತೀನಿ. ಯಾರಿಗಂತ ಇದೆ ನುಗ್ಗೆ ಸೊಪ್ಪ ಗುಳಿಗೆ ಮಾಡ್ಕೊಳ್ಳಿ, ನಾರ್ಮಲ್ ಆಗಿ ಅರ್ಥ ಆಗತ್ತಾ? ನುಗ್ಗೆ ಸೊಪ್ಪು ನೋಡಿರ್ತೀರಿ, ಗೋಲಿ ತರ ಗುಳಿಗೆ ಮಾಡ್ಕೊಳ್ಳಿ. ನೋಡಿ ಇದರ ಕಡೆ ಎಲ್ಲ.